ತಾತ, ನಾನು ಈ ಮನೆಗೆ ಇರಕ್ಕಿಲ್ಲ ತಾತ, ನಾನು ಹೋಗ್ತೀನಿ ತಾತ, ನಾನು ಇರಕ್ಕಿಲ್ಲ ತಾತ ಈ ಮನೆಗೆ, ನಾನು ಇರಕ್ಕಿಲ್ಲ ತಾತ, ನಾನು ಆ, ಈ ಮನೆನಾಗ ಎಲ್ಲ ಬೈತಾರೆ ತಾತ, ನಾನು ಇರಕ್ಕಿಲ್ಲ, ಹೊಡಿತಾರೆ ತಾತ.
ಅಯ್ಯೋ ಮೊಮ್ಮಗನೇ ವಿಹಾನ್, ಹೀಗೆಲ್ಲ ಅಳ್ಬಾರ್ದು ಕಣ ಮಗ. ಈ ಮನೆಗೆ ಮುಂದೆ ನೀನೇನಿಯ, ಹಾ ಎಲ್ಲ ಓನರ್ ನೋಡ್ವೆ, ನೀನೇನೆ ಮುಂದೆ ಎಲ್ಲ ನೋಡ್ಕೋಬೇಕು. ಅಂತದ್ರಾಗೆ ಹುಡುಗ ಆಗಿತ್ಕೊಂಡು ನೀನ್ ಹಿಂಗ್ ಹೊಟ್ಕೊಂಡು ಕುಂತ್ಕೊಂಡ್ರೆ ಹೆಂಗ್ಲ ಮಗ? ಯಾಕ್ಲಾ ಚಾಕ್ಲೇಟ್ ಬೇಕಾ, ಬಿಸ್ಕೆಟ್ ಬೇಕಾ, ಯೋನ್ ಬೇಕಪ್ಪ ನಿಂಗೆ? ಹೊಳಬಾರ್ದು. ಹಾ ನಿಮ್ಮಮ್ಮ ಬೈತಾ ನೋಡು, ನಿಮ್ಮ ಅಮ್ಮಂಗೆ ನಾನೇ ಬೈತೀನಿ. ಹ್ಮ್ ಇಲ್ಲ ನಿಮ್ಮ ಅಪ್ಪ ಬೈದ್ನ ಹೇಳು, ನಾಲ್ಕು ಬಾರಿಸ್ತೀನಿ. ಯಾಕ್ಲಾ ನನ್ನ ಮೊಮ್ಮಗನ ಬಗ್ಗೆ ಮಾತಾಡೋದು ನೀನು, ನನ್ನ ಮೊಮ್ಮಗನ್ ಬೈತಿ ಅನ್ಲ ಅಂತ ಹೇಳ್ಬಿಟ್ಟು ಅಷ್ಟು ಬಿಟ್ಬಿಟ್ಟು ಹಿಂಗೆ ಹೊಳ್ಬಾರ್ದು ಕಣ ಮಗ. ಕಣ್ಣೀರು ಒರೆಸ್ಕೊಳಪ್ಪ, ಕಣ್ಣೀರು ಒರೆಸ್ಕ.
ಬೈದಿದ್ದಲ್ಲ ತಾತ, ಹೊಡೆದಿದ್ದು ನನ್ನ ಪಟ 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 ಹೊಡೆದಾಕ್ಬಿಡ್ತು ತಾತ.
ಯಾರಪ್ಪ ಯಾರಪ್ಪ ವಿಹಾನ್ ಹೊಡೆದಿದ್ದು? ಯಾರು ಹೇಳು? ಅಮ್ಮನ? ಆ ನಾನು ಅಮ್ಮಂಗೆ ಹೇಳ್ತೀನಿ ಬಿಡು, ಇನ್ ಮ್ಯಾಲ ನನ್ನ ವಿಹಾನ್ಗೆ ಹೊಡಿಬೇಡ್ರಿ ಯಾರು ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಬಾಬಾ ನಿನ್ ಬಾಯ್ಲಿ ಕಣ್ಣೀರು ಒರೆಸ್ಕೊ ಬಾಯ್ಲಿ.
ಅಮ್ಮ ಅಲ್ಲ ತಾತ, ನಮ್ಮಮ್ಮ ಯಾವಾಗ ಹೊಡಿಯಲ್ಲ ತಾತ, ಯಾವಾಗಾರ ಒಂದೊಂದ್ ಕಿತ ಅಷ್ಟೇ ಹೊಡೆಯೋದು. ಹೊಸ ಅಜ್ಜಿ ಐತಲ್ಲ, ಹೊಸ ಅಜ್ಜಿ, ಆ ಅಜ್ಜಿನೇ ತಾತ ಪಟ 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 ಬಡ್ದಾಕ್ಬಿಟ್ಟು, ನಿನ್ಗೆ ಮನೆ ಬೇಕಾ, ನಿನ್ಗೆ ಮನೆಯಿಂದ ಹೊರಟೋಗ್ಬಿಡು, ಇಲ್ಲಿ ಇರ್ಬೇಡ ನೀನು, ಹಂಗೆ ಹಿಂಗೆ ಅಂತ ಬಡ್ದಾಕ್ತು ತಾತ.
ಏನ್ ಹೇಳ್ತಾ ಇದೀಯಾ? ಅವ್ ಕೆಂಪಚ್ಚಿ ಬಿಡ್ದಾಗ್ತಾ?
ಹ್ಞೂ ತಾತ, ಈ ಮನೆಯಾಗ ನೀನ್ ಇರ್ಬೇಡ, ನೀನು ಹೊರಟೋಗ್ಬಿಡು ಹೊರಟೋಗ್ಬಿಡು ನೀನು, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಸರಿ ಸರಿಯಾಗಿ ನಿನ್ಗೆ ಬಡ್ದಾಕ್ಬಿಡ್ತು ತಾತ. ತಾತ ತುಂಬಾ ನೋವಾಗ್ತಾ ಐತೆ ತಾತ, ನಾನು ಇರಕ್ಕಿಲ್ಲ ತಾತ, ಈ ಮನೆಗೆ ಇರಕ್ಕಿಲ್ಲ, ನಮ್ಮ ಅಮ್ಮನು ಅಪ್ಪನು ಕರ್ಕೊಂಡು ಹೊಂಟೋಯ್ತೀನಿ ತಾತ. ಈ ಮನೆನಾಗಿದ್ರೆ ಅಜ್ಜಿ ಬಡ್ದಾಕ್ಬಿಡ್ತದೆ ತಾತ, ನಿಜವಾಗ್ಲೂ ಬಡ್ದಾಕ್ತದೆ ತಾತ. ನಾನಂತೂ ಇರಕ್ಕಿಲ್ಲ ತಾತ, ಈ ಮನೆಯಾಗ ಇರಕ್ಕಿಲ್ಲ ತಾತ, ನಾನು ಕಳ್ಸ್ಕೊಡಿ ತಾತ, ನನ್ನ ಅಮ್ಮಂಗ್ ಹೋಗಿ ಹೇಳ್ತೀನಿ ತಾತ, ನಾನು ಹಿಂಗೆಲ್ಲ ಹೊಡಿತಾವಳೆ ಮನೆಗೆ ಅಮ್ಮ ಅಂತ ಹೇಳ್ಬಿಟ್ಟು ಹೇಳ್ತೀನಿ ತಾತ ಹೋಗಿ.
ಅಯ್ಯೋ ಮೊಮ್ಮಗ್ನೆ, ನಿನ್ ನೋಡ್ದವಳ ಅವಳು? ಹಾ ಹ್ಮ್ ನಿನ್ನ ನೋಡಿಯಕ್ ಅದು ಎಷ್ಟು ಧೈರ್ಯ ಬಂದ್ಬಿಡ್ತು ಮೊಮ್ಮಗ್ನೆ. ನನ್ ಪ್ರೀತಿಯ ಮೊಮ್ಮಗ ನೀನು, ನಿನ್ ನೋಡಿಯಕ್ ಅವಳಿಗೆ ಧೈರ್ಯ ಬಂತ? ಅವಳನ್ನೇ ಓಡ್ಸನ್ ಸುಮ್ನಿರು. ಹ್ಮ್ ಅಲ್ಲಿ ನೋಡು, ನಿನ್ನೆ ಅದು ಹೆಂಗ್ ಹೊಡಿಬೇಕಾಗಿತ್ತು ನಿನ್ನ? ಹಾ ಯಾಕೆ ಹೊಡಿಬೇಕಾಗಿತ್ತು? ಹಾ ಮಾಡ್ತೀನಿ, ಸರಿ ಯಾಕೆ ಮಾಡ್ತೀನಿ ನಡಿ. ಹಾ ಅಳ್ಬೇಡ, ನೀನ್ ಕೊಂಡು ಒರ್ಸ್ಕೊಳಪ್ಪ. ಅಯ್ಯೋ ಅವಳು ಯಾಕೆ ಹಿಂಗ್ ಓಡಿದ್ಲು ಅಂತ ಅರ್ಥ ಆಯ್ತಿಲ್ವಲ್ಲ ನನ್ಗೆ. ಹಾ ಅಲ್ಲ, ಚಿಕ್ಕ ಮಗು ನೋಡ್ಬಿಟ್ಟು ಹೊಡಿಯ ಅಂತ ಅವಶ್ಯಕತೆ ಏನಿತ್ತು? ಪಾಪ ನನ್ನ ಮೊಮ್ಮಗ ಎಷ್ಟು ಅಳ್ತಾವ್ನಿ.
ತಾತ ನಾನ್ ಬರಕಿಲ್ಲ ತಾತ, ಅಲ್ಲಿಗ್ ಬರಕಿಲ್ಲ ತಾತ, ಬಂದ್ರೆ ನೀನ್ ಒಡದ್ ಬಿಸಾಕ್ಬಿಡ್ತದೆ ತಾತ, ಅಜ್ಜಿ ಒಡದ್ ಬಿಸಾಕ್ತದೆ, ನಾನ್ ಬರಕಿಲ್ಲ ತಾತ. ತಾತ ನೀನೇ ಹೋಗ್ತದೆ, ನಾನ್ ಬರಕಿಲ್ಲ ತಾತ, ಹೊಡಿತದೆ ತಾತ, ಅವ್ ಪಟ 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 ಹೊಡಿತದೆ ತಾತ ಅಜ್ಜಿ, ನಾನ್ ಬರಕಿಲ್ಲ ತಾತ, ನಾನ್ ಪ್ಲೀಸ್ ತಾತ ಬರಕಿಲ್ಲ ತಾತ, ನಾನಂತೂ ಬರಕಿಲ್ಲ ತಾತ.
ಮೊಮ್ಮಗ್ನೇ, ಅಯ್ಯೋ ಮೊಮ್ಮಗ್ನೇ, ಕಣ್ಣೀರು ಒರೆಸ್ಕೊಳ ಮಗ, ಕಣ್ಣೀರು ಒರೆಸ್ಕೊಳಪ್ಪ. ಹಾ ನಾನು ನೋಡ್ಕೊತೀನಿ ಬಾ, ನಿನ್ ಮುಂದೆನೆ ಬೈತೀನಿ ಬಾ. ಹಾ ತೋರಿಸ್ತೀನಿ ನಿಂಗೆ ಹೆಂಗೆ ಅಂತ.
ಬೈಬೇಕು ನೀನು, ಹೊಡಿಬೇಕು ತಾತ, ನನ್ನೇ ಹೊಡೆದವಳೆ ತಾತ ಅಜ್ಜಿ, ನಾನೇನು ಮಾಡಿಲ್ಲ ತಾತ, ಸುಮ್ಕೆ ನಿಂತ್ಕೊಂಡಿದ್ದೆ ತಾತ. ನಿಂತ್ಕೊಂಡಿದ್ದ ತಕ್ಷಣ ಏನೇ ಈ ಮನೆಗೆ ಆಗಿದ್ಯಾ, ಹೋಗು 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 ಅಂತ ಹೇಳ್ಬಿಟ್ಟು ಬೈತಾ ಇತ್ತು ತಾತ. ನಾನು ಹೋಗ್ತೀನಿ ತಾತ, ನಮ್ಮ ಅಮ್ಮನು ನಮ್ಮ ಅಪ್ಪನು ಕರ್ಕೊಂಡು ಹೋಗ್ತೀನಿ ತಾತ, ನಾನು ಇರಕ್ಕಿಲ್ಲ.
ನೋಡು, ಹಂಗೆಲ್ಲ ನೀನ್ ಇದ್ ಮಾಡಕ್ ಹೋಗ್ಬೇಡಪ್ಪ, ನಾನಿಲ್ವೇ, ನಾನ್ ನೋಡ್ಕೊಂತೀನಿ ಎಲ್ಲ ನಾನು. ಹಾ ನಾನು ಈಗ ಅಜ್ಜಿನ ಮಾತಾಡ್ಸಿ ನಾನು ಕೇಳ್ತೀನಿ, ಯಾಕೆ ಹಿಂಗ್ ನನ್ನ ಮೊಮ್ಮಗನ್ ಬಿಡ್ದೆ ಅಂತ ಕೇಳ್ತೀನಿ. ನೋಡಿ ಹೋಗ ನಡಿ.
ಸರಿ ತಾತ, ಬಾ ತಾತ ಹೋಗೋಣ.
ಅಲ್ಲ ಅವಳಿಗೇನಾಯ್ತು? ಮೊಮ್ಮಗು ನೋಡಿ ಅಂತದ್ ಏನಾಯ್ತು ಅವಳಿಗೆ? ಅಷ್ಟೊಂದು ಕೋಪ ಯಾಕೆ ಬಂತು? ಮೊಮ್ಮಗು ನೋಡಿ ಅಂತ ಕೋಪ ಯಾಕೆ ಬಂತು? ಹಾ ಅಯ್ಯೋ ಶಿವನೇ, ಏನಾರ ಒಂದ್ ಮಾಡ್ಬೇಕಲ್ಲ. ಹ್ಮ್ ಹ್ಮ್ ಏನ್ ಮಾಡೋದು ಅಂತಾನೆ ಅರ್ಥ ಆಗ್ತಿಲ್ಲ. ಅಲ್ಲ ಅವಳ ಮಗುನ ಯಾಕೆ ಹೊಡಿದ್ಲು? ಫಸ್ಟು ಕೇಳ್ತೀನಿ, ಮಗುನ ಯಾಕೆ ಹೊಡಿದ್ಲು, ಹಾ ಏನ್ ಮಾಡಿದ್ಲು ಅಂತ ಹೇಳ್ಬಿಟ್ಟು. ನೋಡು, ನೀನ್ ತಪ್ಪುಗಿರ್ಬೇಡ. ಹಾ ನಿಮ್ಮ ಅಮ್ಮಂಗೂ ಯಾರಿಗೂ ಏನು ವಿಷಯ ಹೇಳಕ್ ಹೋಗ್ಬೇಡ, ಬೇಜಾರ್ ಮಾಡ್ಕೊಬಿಡ್ತಾರೆ ನಿಮ್ಮ ಅಮ್ಮಂಗೆ ಏನಾರು ಹೇಳಕ್ ಹೋದ್ರೆ. ನಾನೇ ನೋಡ್ಕೊತೀನಿ, ಸರಿನಾ?
ಸರಿ ತಾತ.
ಕೆಂಪಿ, ಕೆಂಪಿ.
ರೀ ಹೇಳ್ರಿ, ನಾನು ನಿಮ್ಮ ತಾಕ್ ಬರೋಣ ಅಂತ ಅನ್ಕೊಂಡಿದ್ದೆ. ಆ, ಅದೇ ರೀ, ಆ, ಇದ್ರದ್ದೆಲ್ಲ ಹಾಲಿಂದು ಅದು ಇದೆಲ್ಲ ಮಾತಾಡ್ಬೇಕಿತ್ತೇನೋ, ಅದಕ್ಕೆ ಅಲ್ಲಿಗೆ ಬರೋಣ ಅಂತ ಅನ್ಕೊಂಡೆ.
ನೋಡು, ಅದೆಲ್ಲ ಬಿಟ್ಬಿಡು. ನನ್ನ ಮೊಮ್ಮಗುನ ನೀನ್ ಯಾಕೆ ಕೊಡ್ದೆ?
ಯಾರು ಹೇಳಿದ್ ನಾನು ಹೊಡೆದೆ ಅಂತ ಹೇಳ್ಬಿಟ್ಟು? ಇಲ್ವಲ್ಲ, ನಾನು ಹೆಂಗಿಲ್ಲ ಹೊಡೆದಿಲ್ವಲ್ಲ, ನಾನೆಲ್ಲಿ ಹೊಡೆದೆ? ನನ್ನ ಇಲ್ಲಪ್ಪ ಇಲ್ಲಪ್ಪ, ನಾನು ಹೊಡಿಲಿಲ್ಲ. ಅಯ್ಯೋ
ನೋಡು, ಚಿಕ್ಕ ಮಕ್ಳು ಯಾವತ್ತೂ ಸುಳ್ಳು ಹೇಳಕ್ಕಿಲ್ಲ. ಚಿಕ್ಕ ಮಗ ಅವ್ನು ಬಂದ್ಬಿಟ್ಟು ನಂತ ಸುಳ್ಳು ಹೇಳಂತ ಅವಶ್ಯಕತೆ ಏನೈತೆ? ನೀನ್ ಯಾಕೆ ಕೊಡ್ದೆ ಅಂತ ನಾನು ಕೇಳ್ತಿರೋದು. ಯಾಕೆ ಕೊಡ್ದೆ ವಿಹಾನ್ನ? ಹಾ, ಅವ್ನು ನನ್ನ ಮೊಮ್ಮಗ. ಅವ್ನು ಅವತ್ತಿಂದನೂ ಅವನು ನಾನು ಎಷ್ಟು ಇಷ್ಟಪಡ್ತೀನಿ ಅಂತ ನನಗೆ ಗೊತ್ತು. ಈ ಮನೆಗಿರೋನು ಒಬ್ನೇ ವಾರಸ್ದಾರ. ಹಾ, ನನ್ನ ಸೊಸೆನೂ ಒಳ್ಳೇಳು ಅಂತ ನಿಂಗೆ ನೂರು ಕಿತ್ತ ಹೇಳಿದ್ದೀನಿ. ಇರೋನೊಬ್ಬ ಮೊಮ್ಮಗುನ ನೀನು ಹಿಂಗೆಲ್ಲ ಅಯ್ಯೋ ಅನ್ಸ್ಬಿಟ್ರೆ ಹೆಂಗೆ? ಯಾಕೆ ಹೊಡಿತೀಯಾ? ಯಾಕೆ ನಿಂಗೆ ನನ್ನ ಮೊಮ್ಮಗುನ್ ಕಂಡ್ರಾಗಕ್ಕಿಲ್ಲ? ಹಾ, ನಿಂಗೇನ್ ತಲೆಗಿಲೆ ಕೆಟ್ಬಿಟ್ಟೈತಾ ಅಂತ?
ರೀ, ನಾನು ಹೊಡಿಲೇ ಇಲ್ಲ.
ಆ, ತಾತ ಹೊಡಿತು ತಾತ, ಹ್ಮ್, ಹೊಡಿತು ತಾತ, ಅಜ್ಜಿ ಹೊಡಿತು ತಾತ, ಪಟ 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 ಹೊಡಿತು ತಾತ.
ಲೋ ಹುಡ್ಗ, ನಾನು ಯಾವಾಗ್ಲ ಹೊಡೆದೆ ನಿನ್ನ? ಇದೇನ್ಲ ಹಿಂಗೆ ಕೇಳ್ತಿದ್ದೀಗಲ್ಲ, ನಾನು ಯಾವಾಗ ಹೊಡೆದಿದ್ದೀನಿ ನಿನ್ನ? ಇದು ನೋಡು ರೀ, ನಾನು ಹೊಡೆದಿಲ್ಲ. ಇವ್ ನೋಡಿ ಹಂಗೆ ಹೇಳ್ತಾವ್ ನೀವು, ಹೊಡೆದಿದ್ದೀನಿ ಹೊಡೆದಿದ್ದೀನಿ ಅಂತ. ಏ ಹುಡ್ಗ, ಆ ಚಿಕ್ಕ ಹುಡ್ಗ ಆಗಿದ್ಕೊಂಡು ಸುಳ್ಳು ಬೇರೆ ಹೇಳ್ತೀಗ ನೀನು. ಇದೇನೆ ನಿಮ್ಮ ಅಮ್ಮ ಬುದ್ಧಿ ಕಲ್ಸ್ಕೊಟ್ರೆ ನಿಂಗೆ? ನಾನು ಯಾವಾಗ ನೀನು ಹೊಡೆದೆ ನಿನ್ಗೆ? ಆ ಓಹೋ, ಹೆಂಗೆ ಹೇಳ್ತಿ? ತಾತನ್ಗೂ ನನಗೂ ತೊಂದಾಗ್ತಿದ್ದೀಗ ನೀನು ಹೊಡೆದೆ ಹೊಡೆದೆ ಅಂತ ಹೇಳ್ಬಿಟ್ಟು.
ತಾತ ನಂಗೆ ಈ ಅಜ್ಜಿ ನೋಡಿದ್ರೆ ಭಯವಾಯ್ತದೆ ತಾತ. ನೋಡ್ತಾತ ಹೆಂಗೆ ಜೋರಾಗಿ ಗದ್ರಕಂತೈತೆ ನೋಡ್ತಾತ, ನನಗ್ ಭಯ ಆಗ್ತೈತೆ ತಾತ. ನನ್ಗಂತೂ ಅಂದ್ರೆ ತಾತ ಭಯ ಆಗ್ತೈತೆ ತಾತ ನಂಗೆ.
ಕೆಂಪಿ, ನಿಂಗೆ ಒಂದ್ಸಲ ಹೇಳದ್ ನಾನು, ಈಗ್ಲೇ ಏನೇ ಹೇಳ್ತಾ ಇದೀನಿ. ಏನ್ ಅನ್ಕೊಂಡ್ಬಿಟ್ಟಿದ್ಯಾ ನೀನು? ಆ ನನ್ನ ಮೊಮ್ಮಗ ಅವನು, ಅವಾಗಿಂದ ಹೇಳ್ತಾನೆ ಇದೀನಿ, ಅವ್ನು ನನ್ನ ಮೊಮ್ಮಗ. ನನ್ನ ಮೊಮ್ಮಗ ಒಂದಿಷ್ಟು ಬೇಜಾರಾದ್ರೂ ಒಂದಿಷ್ಟು ನೋವಾದ್ರೂ ನಾನ್ ತಟ್ಕೊಳ್ಳೋದಿಲ್ಲ. ನನಗದೆಲ್ಲ ಇಷ್ಟ ಆಗೋದೂ ಇಲ್ಲ. ಅವನು ನನ್ನ ಮೊಮ್ಮಗ. ಆ ಅರ್ಥ ಆಯ್ತಾಯ್ತಾ ನಿಂಗೆ? ನನ್ನ ಮೊಮ್ಮಗ. ನನ್ನ ಮೊಮ್ಮಗಂಗೆ ಕಷ್ಟ ಆಗೋದು ನನಗಂತೂ ಇಷ್ಟ ಇಲ್ಲ. ನನ್ನ ಮೊಮ್ಮಗನ ಮೇಲೆ ನಾನು ಪಿರಾಣನೆ ಮಾಡಿಕೊಂಡಿದ್ದೀನಿ ಇರೋನೊಬ್ಬ. ಹಾ, ಅಂತದ್ರಾಗೆ ನೀನು ಅವನೇ ನೀನು ಹಿಂಗೆಲ್ಲನೂ ಬೈದಾಡ್ತೀಯ ಅಂತ ಹೇಳಿದ್ರೆ ಹಾ ನನಗೆ ಸಹಿಸಕ್ ಆಯ್ತಿಲ್ಲ.
ಅಲ್ಲ, ನಾನು ಹೊಡೆದೇ ಇಲ್ಲ, ಆದ್ರೂ ಹೊಡೆದಿದ್ದೀನಿ ಅಂತ ಹೇಳ್ಬಿಟ್ಟು ಹಿಂಗೆ ಪಿಟಿಂಗ್ ಇತ್ತವಲ್ಲ. ಸುಮ್ಮನೆ ಹಂಗೆ ಬೈದೆ ಅಷ್ಟೇ ಕಣಪ್ಪ. ಸುಮ್ಮನೆ ಹಂಗೆ ಬೈದಿದ್ದಕ್ಕೇನೆಯ ಹಾಂ ಇಷ್ಟೊಂದೆಲ್ಲನೂ ಗ್ರಾಚಾರ ಬಿಡಿಸೋ ಅವಶ್ಯಕತೆ ಇತ್ತ ಇಷ್ಟೆಲ್ಲನೂ? ನಾನು ಏನು ಮಾಡಿದೆ ಅಂತ ಹೇಳ್ಬಿಟ್ಟು. ಅಯ್ಯೋ ಶಿವನೇ, ಆ ಈ ಹುಡ್ಗ ಬೊಲ್ ಚಾಲುಕವನೇ, ಒಂಚೂರು ಗದ್ರಕೊಂಡೆ ಕಣಪ್ಪ. ಗದ್ರಕೊಂಡಿದ ತಕ್ಷಣ ಏನಿಯಾ ನನ್ನ ಮೇಲೆ ಏನಿಯಾ ಆ ಹಿಂಗೆಲ್ಲನೂ ಮಾಡೋ ಅವಶ್ಯಕತೆ ಏನಿತ್ತು? ಕಳ್ಬಡ್ಡಿ ಬೇಕು ಬೇಕಂತ ಹಿಂಗೆಲ್ಲ ಮಾಡೋನೇ ಅನ್ನಿಸ್ತದೆ ಇವನು. ಏನಾರ ಮಾಡ್ಬೇಕಲ್ಲ ಇವನಿಗೊಂದು ಗತಿಯಾ? ಹಾಂ.
ನಿಜ ಹೇಳ್ತಾ ಇದೀನಿ, ಇನ್ನೊಂದ್ಸಲ ನನ್ನ ಮಗುನ್ ತಂಟೆಗೆ ನಾನು ಬಂದೆ, ನನ್ನ ಮೊಮ್ಮಗನ್ ತಂಟೆಗೆ ನಾನು ಬಂದೆ ಅಂತ ಹೇಳಿದ್ರೆ ದೇವ್ರನ್ನೇ ಹೇಳ್ತಾ ಇದೀನಿ ಕೇಳಿಸ್ಕ. ನಾನಂತೂ ಅದು ಏನ್ ಮಾಡ್ತೀನೋ ನನ್ಗೆ ಏನೇ ಗೊತ್ತಿಲ್ಲ. ಅರ್ಥ ಆಯ್ತೈತೆ ತಾನೇ? ಏನ್ ಮಾಡ್ತೀನೋ ನನ್ಗೆ ಏನೇ ಗೊತ್ತಿಲ್ಲ. ಹಾ, ನನ್ನ ಮೊಮ್ಮಗನ ವಿಚಾರಕ್ಕೆ ನೀನ್ ಬರ್ಲೇಬೇಡ. ನಿನಗೆ ಅದೇನ್ ದ್ವೇಷ ಆಯ್ತು, ಬೇಜಾರಾಯ್ತು, ಏನಾಯ್ತು ನಾ ಕಾಣೆ. ಹಾ, ಆದ್ರೆ ನನ್ನ ಮೊಮ್ಮಗನ ಮೇಲೆ ಮಾತ್ರ ತೋರಿಸ್ಬೇಡ. ಹೌದು, ನೀನು ನನಗೆ ಸಹಾಯ ಮಾಡಿದ್ಯಾ, ಅದಕ್ಕೆ ಕರ್ಕೊಂಡ್ಬಿಟ್ಟು ಬಂದು ನಾನು ಇಟ್ಕೊಂಡಿರೋದು ಎಲ್ಲನೂ ನಿಜನೇನ್ಯ. ನೀನು ನನಗೆ ಅಷ್ಟೊಂದೆಲ್ಲ ಸಹಾಯ ಮಾಡಿದ್ಯಾ ಅಂತ ನನಗೆ ಗೊತ್ತು. ಹಂಗಂತ ಅಷ್ಟೆಲ್ಲ ಸಹಾಯ ಮಾಡಿದ್ಯಾ ಅಂತ ಹೇಳ್ಬಿಟ್ಟು ನಾನು ಇವಾಗ ನನ್ನ ಮೊಮ್ಮಗಬ್ನ ಬೈದ್ರು ಸುಮ್ಮನಿರ ಅಂತ ಒಳ್ಳೆ ಮನಸ್ಸೇ ನನ್ನಲ್ಲ, ಸರಿನೇ? ನನಗೆ ನನ್ನ ಮೊಮ್ಮಗನೇನಿಯ ನನಗೆ ಶಾನೆ ಮುಖ್ಯ. ನನ್ನ ಸೊಸೆ ನನ್ನ ಮಗುಂಗಿನ್ನೂ ನನಗೆ ನನ್ನ ಮೊಮ್ಮಗನ ಮೇಲೆ ನನಗೆ ಬಲು ಪಿರುತಿ, ಸರಿನೇ?
ನಾನೇನು ಹೊಡಿಲಿಲ್ಲ ಅಂದ್ರೂ ನಿಮ್ಗೆ ನಂಬ್ತಾ ಇಲ್ಲ. ನಾನು ಹೊಡೆದಿಲ್ಲ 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 ಆದ್ರೂ ನೀವು ನಂಬ್ತಾ ಇಲ್ಲ ತಾನೇ? ಬುಡಿ ಆಯಿತು, ಇನ್ನು ನಿಮ್ಮ ಮೊಮ್ಮಗನ ನಾನು ಮಾತು ಆಡ್ಸೋಕ್ಕಿಲ್ಲ, ಏನೂ ಮಾಡೋದಿಲ್ಲ, ಸರಿನೇ? ನಾನು ಇನ್ನೊಂದು ಕಿತ ನಾನು ಯಾಕಪ್ಪ ಎತ್ತಪ್ಪ ಅಂತ ನನಗೆ ಕೇಳೋದಿಲ್ಲ. ನನಗೇನು ಚಿಕ್ಕ ಮಗಿನ ಹೊಡಿಬೇಕು ಅಂತ ಅನ್ನಿಸ್ತದೆ? ಆ
ಹೊಡಿತು ಕಣ್ತಾತ, ಹೊಡಿತು, ಪಟ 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 ಅಂತ ಹೊಡಿತು. ನೀವ್ ಇವಾಗ ಹೊಡಿತೀರಾ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳ್ತಾ ಇದ್ದೆ ತಾತ ಅಜ್ಜಿ. ಈ ಅಜ್ಜಿ ನನ್ನ ಕಿರಿ ಹಿಡ್ಕೊಂಡ್ ಮೇಲ್ಗಡೆ ಕೆತ್ಬಿಡ್ತು.
ಲೋ ವಿಹಾನು, ಏನ್ಲ ಹಿಂಗೆ ಹಾಕೊಡ್ತಿದೀಗಲ್ಲ? ನಾನು ಏನ್ಲ ಅಂದೆ ನಿನ್ನ? ಯಾಕ್ಲ ಹಿಂಗೆಲ್ಲ ಹಾಕೊಡ್ತಿದೀಗ?
ತಾತ ಕಣ್ ಬಿಡ್ತಾ ಇತ್ತು ತಾತ, ಗುರ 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 ಅಂತ ಬಿಡ್ತಾ ಇತ್ತು ತಾತ. ನನಗ್ ಭಯ ಆಗ್ತಾ ಇತ್ತು ತಾತ.
ಲೇ, ನಿಂಗೆ ಎಷ್ಟು ಕಿತ ಹೇಳ್ಬೇಕು? ಆ ನನ್ ಮೊಮ್ಮಗ ಅವನು, ನನ್ನ ಮೊಮ್ಮಗನ್ ತಂಟೆಗೆ ಬರ್ಬೇಡ ಅಂತ ಹೇಳ್ಬಿಟ್ಟು ಸುಮ್ಕೆ ನೀ ಹೋಗ್ಬಿಡು ಸುಮ್ಕೆ ನೀನು. ದೇವರನ್ನೇ ಕೇಳ್ತೀನಿ, ಹೋಗ್ಬಿಡು ಸುಮ್ಮನೆ. ಹಿಂಗೆಲ್ಲ ನೀನು ಸುಮ್ಮನೆ ನನ್ನ ಮೊಮ್ಮಗನ್ ಎದುರ್ಸಕ್ ಬರ್ಬೇಡ. ಇಲ್ಲ ಇತ್ಲಾಗ ಇನ್ನೊಂದ್ ಮನೆ ಐತಲ್ಲ, ಆ ಮನೆಗೆ ಬೇಕಾದ್ರೆ ಹೋಗಿ ಇದ್ಬಿಡು ನೀನು. ಆದ್ರೆ ನನ್ನ ಮೊಮ್ಮಗನ್ ತಂಟೆಗೆ ಮಾತ್ರ ಬರ್ಬೇಡ. ಈಗಲೇ ಹೇಳಿದೀನಿ, ನನ್ ಕೋಪ ಶಾನ್ ಎತ್ತಿಗೇರ್ಬಿಡ್ತದೆ ಅಷ್ಟೇ ಏನಿಯ. ಆ ಏನು ಏನು ಆಟ ಆಡ್ತಿದ್ಯಾ ನೀನಿಲ್ಲಿ? ಈಗಲೇ ಹೇಳ್ತಾ ಇದೀನಿ, ಇದು ಕೊನೆ ಕಿತ್ತ ಹೇಳ್ತಾ ಇದೀನಿ. ನನ್ನ ಮೊಮ್ಮಗನ್ ವಿಚಾರಕ್ಕೆ ಮಾತ್ರ ಬರ್ಬೇಡ. ಅವನಿನ್ನು ಚಿಕ್ಕ ಹುಡುಗ, ಏನು ಗೊತ್ತಾಗಕ್ಕಿಲ್ಲ ಏನಿಲ್ಲ. ನನ್ನ ಮೇಲೆ ಪಿರುತಿಯಿಂದ ಬಂದವನೇ, ಈಗ ಮನೆ ಬಿಟ್ಬಿಟ್ಟು ಬೇರೆ ಹೋಯ್ತೀನಿ ಅಂತ ಕುಂತವ್ನೆ. ತಿರು ಕಳ್ಸಕ್ಕಾಯ್ತದ? ಎಷ್ಟೋ ವರ್ಷಗಳಾದ್ಮೇಲೆ ಬಂದಿರೋದು. ಆ
ತಾತ ಮತ್ತೆ ಈ ಅಜ್ಜಿ ಹೊಡಿಬಾರ್ದು ಅಂತ ಹೇಳ್ ತಾತ.
ಕೇಳಿಸ್ಕೊಂಡ ನನ್ನ ಮೊಮ್ಮಗ ಎಷ್ಟು ಎದುರುಕತಾವನೆ ಅಂತ ಹೇಳ್ಬಿಟ್ಟು ಕೇಳಿಸ್ಕೊಂಡ?
ಹ್ಞೂ ಸರಿ ಆಯಿತು ಬಿಡಿ, ನಂದೇ ತೆಪ್ಪಾಯ್ತು. ಇನ್ನೊಂದು ಕಿತ ಎಲ್ಲನೂ ನಾನು ಮಾತಾಡೋಕ್ಕಿಲ್ಲ. ಹ್ಞೂ ನಿಜವಾಗೂ ಮಾತಾಡೋಕ್ಕಿಲ್ಲ ಇನ್ನೊಂದು ಕಿತ.
ಹ್ಮ್ ಸರಿ, ನೀನು ಮನ್ಸಾಗ ನಿನ್ಗೆ ಏನಾಯ್ತು ನನಗೆ ಗೊತ್ತಿಲ್ಲ. ನೀನ್ ನನಗೆ ಸಹಾಯ ಮಾಡಿರೋದಕ್ಕೆ ನಾನು ನಿನಗೆ ಸಹಾಯ ಮಾಡೀವ್ನಿ. ಅಷ್ಟು ಬಿಟ್ರೆ ನನಗೆ ಮತ್ತೆ ನೀನು ಏನು ಮಾತಾಡಬಾರ್ದು, ನನ್ನ ಮೊಮ್ಮಗನ ಬಗ್ಗೆ ಏನು ಹಂಗು ಹಿಂಗು ಅಂತ ಅನ್ಬಾರ್ದು, ಸರಿನಾ?
ಸರಿ ಆಯಿತು ಬಿಡಿ, ನಂದೇನೇ ತೆಪ್ಪಾಯ್ತು.
ಮೊಮ್ಮಗನೇ, ಈಗ ಆದ್ರೂ ನಗಪ್ಪ. ಹಾ ಸರಿನಾ? ಅಜ್ಜಿ ನನ್ ಕಿತ್ತ ನಿನ್ ತಂಟೆಗೆ ಬರಕ್ಕಿಲ್ಲ, ನೀನನ್ ಬೈಯಕ್ಕಿಲ್ಲ, ನೀನೇನು ಮಾಡಕ್ಕಿಲ್ಲ, ಸರಿನಾ? ನಿನ್ ಚಾಕ್ಲೇಟು ಬಿಸ್ಕೆಟು ಎಲ್ಲ ತಕೊಬಿಟ್ಟು ಬರ್ತೀನಿ. ನೀನೊಂದ್ ಕಿತ್ತ ಹಿಂಗೆಲ್ಲ ಹೊತ್ಕೊಂಡು ಮಾಡ್ಕೊಂಡು ನೀನ್ ಬೇಜಾರ್ ಮಾಡ್ಕೋಬಾರ್ದು, ಸರಿನಾ?
ಹ್ಮ್ ಸರಿ ತಾತ.
ಒಳ್ಳೆ ಹುಡ್ಗ ನನ್ ಮುದ್ದು ಮೊಮ್ಮಗನಪ್ಪ. ಹ್ಮ್ ನಿಂಗೆ ಏನೇನ್ ಬೇಕೋ ಎಲ್ಲ ತಕೊಬಿಟ್ಟು ಬರ್ತೀನಿ. ಹಾ, ಈ ಸ್ಕೂಲ್ಗೆ ಹೋಯ್ತಿಲ್ಲ, ಈ ಸ್ಕೂಲಾಗ ಸಂದಾಗ್ ಓದ್ಕೊಂಡು ನೀನು ಸಂದಾಗಿರ್ಬೇಕು. ಹ್ಮ್ ನೋಡು, ಇನ್ಮೇಲೆ ನಿಮ್ಮ ಮನೆಯಾಗ ಯಾರ್ಗ ಎದ್ರುಕೊಬೇಡ ಮೊಮ್ಮಗನೇ. ಈ ಮನೆ ಮುಂದಿನ ವಾರಸ್ದಾರ ನೀನು, ವಾರಸ್ದಾರ, ಸರಿನಾ? ಇಂಥ ಮನೆಗೆಲ್ಲ ಮುಂದೆ ನೋಡ್ಕೋಬೇಕು ನೀನೇನಿಯ. ಅಂತದ್ರಾಗ ಹಂಗೆಲ್ಲ ಮನೆ ಬಿಟ್ಟು ಹೋಯ್ತೀನಿ, ಅಪ್ಪ ಅಮ್ಮನ ಕರ್ಕೊಂಡು ಹೋಯ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ಹೇಳ್ಬಾರ್ದಪ್ಪ ಬಂಗಾರಿ. ನಡಿಯಪ್ಪ, ನಡಿ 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 ಬಾ, ನಿಂಗೆ ಏನ್ ಬೇಕೋ ಎಲ್ಲ ಕೊಡ್ಸ್ಕೊಬಿಟ್ಟು ಬರ್ತೀನಿ ಬಾ. ಅವಳು ಹೊತ್ತು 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 ನೋಡ್ಕೊಂಡು ಹೆಂಗ್ ನೀನು ಕೆಂಪಗಾಗವೆ ಅಂತ ಹೇಳ್ಬಿಟ್ಟು ಹಾ ಹಾಗೆಲ್ಲ ಅಳ್ಬಾರ್ದು. ಹಾ ಹ್ಮ್, ಇರು, ಹೋಗ್ಬಿಟ್ಟು ಕಾಸು ಎತ್ಕೊಬಿಟ್ಟು ಬರ್ತೀನಿ, ಹೋಗೋಣ.
ಯಪ್ಪ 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 ಯಪ್ಪ, ಈ ಹುಡ್ಕ ಏನ್ಲ ಅವ್ರ ಅಮ್ಮನ ಮೀರ್ಸಂಗೆ ನಾಟಕ ಮಾಡ್ತಾನೆ. ನಾನು ಯಾವಾಗ ಹೊಡೆದೆ? ನಿದ್ಗಣ್ಣಾಗ ಏನಾರ ಹೊಡೆದ್ನ? ಇಲ್ವಲ್ಲ, ನಾನು ಹೊಡೆದಿರೋ ನೆನಪೇ ಇಲ್ವಲ್ಲ. ಮತ್ತು ಆದ್ರೂ ಅದು ಹೆಂಗೆ ಸಾಧ್ಯ? ಹಾಂ, ನನಗಂತೂ ಅರ್ಥನೇ ಆಯ್ತಿಲ್ಲ, ಅದು ಹೆಂಗೆ ಸಾಧ್ಯನಪ್ಪ ಅಂತ ಹೇಳ್ಬಿಟ್ಟು. ನಾನು ಹೊಡೆದಿರೋ ನೆನಪೇ ಇಲ್ವೇ?
ತಾತ ಮಂಚ್ ಮಂಚ್ ಚಾಕ್ಲೇಟ್ ತಾತ.
ನಿನಗೆ ಯಾವ ಚಾಕ್ಲೇಟ್ ಬೇಕೋ ಆ ಚಾಕ್ಲೇಟ್ ತಗ. ಹಾ, ನಿನ್ ಮಂಚು ಕಿಟ್ ಕ್ಯಾಟು ನಿಂಗೆ ಯಾವ್ದು ಬೇಕೋ ಅದನ್ನ ತಗೊಳಪ್ಪ.
ಹ್ಞೂ.
ಸರಿ ತಾತ.
ಸರಿ ಇರು, ಬಂದೆ ಇರು, ತಗೊಂಬಿಟ್ಟು ಬರ್ತೀನಿ. ಕಾಸನ್ನ ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೀನಿ ರೂಮಾಗೆ ಏನಿಯ, ತಗೊಂಬಿಟ್ಟು ಬರ್ತೀನಿ ಇರು. ಇಬ್ರು ಓಡಾಡ್ಕೊಂಬಿಟ್ಟು ಚೆನ್ನಾಗಿ ಬರೋಣ.
ಲೋ ವಿಹಾನು, ಆ ನಾನು ಯಾವಾಗಲೂ ಹೊಡ್ತೆ ನಿನಗೆ? ನನಗೆ ಗೆಪ್ತಿಲ್ವಲ್ಲ?
ಯಾಕಮ್ಮ ನಿನ್ನೆ ಆ ಹಂಗೆ ಹಿಂಗೆ ಒಂಟೋಗ್ಬಿಡು ಮನೆ ಬಿಟ್ಬಿಟ್ಟು ಅಂತ ಹೇಳ್ಬಿಟ್ಟು ನೀನ್ ಬೈಲಿಲ್ವಾ? ನನಗ್ ಗೊತ್ತು ನೀನ್ ಬೈದೆ ನನ್ಗೆ. ಆ ಹೆಂಗ್ ಬೈದೆ ಹೇಳಿ ನನ್ಗೆ ಮಾತಾಡ್ಸಕ್ ಬಂದಿದ್ದಕ್ಕೆ? ಹ್ಮ್ ನಾನು ತಾತಂಗೆಲ್ ಬೈಸ್ತೀನಿ ಅಂತ ಹೇಳಿಲ್ವಾ ನಿನ್ಗೆ? ಅದಕ್ಕೆ ಬೈಸ್ದೆ. ನೀನ್ ನನ್ನೇ ಬೈತೀಯ ನೀನು?
ಅಯ್ಯೋ ಸುಳ್ಳ, ಹಾ ನನ್ ಬರೀ ಬೈದಿದ್ದಕ್ಕೆ ಹೊಡೆದಾಕ್ಬಿಟ್ಲು, ಹಂಗ್ ಮಾಡಿದ್ಲು ಹಿಂಗ್ ಮಾಡಿದ್ಲು ಅಂತ ಹೇಳ್ಬಿಟ್ಟು ಹೇಳ್ಕೊಬತ್ತಾ ಇದೆಯಲ್ಲ ನೀನು. ನೀನು ನಿಜವಾಗ್ಲೂ ಹಿಡ್ಕೊಂಡು ಹೊಡೆದಾಕ್ಬಿಡ್ಬೇಕು ಅಂತ ಅನಿಸ್ತೈತೆ.
ತಾತ ಮತ್ತೆ ವಾಡಿಯಾಗ ಬರ್ತಾಳ್ ತಾತ ಅಜ್ಜಿ.
ಯವ್ವ ಸುಮ್ಕಿರ್ಲಾ ಸುಮ್ಕಿರ್ಲಾ, ನಾನು ಏನು ಮಾಡಕ್ಕಿಲ್ಲ, ಸುಮ್ಕಿರ್ಲಾ, ಪೆದ್ಬಿಡ್ತದೆ ಸುಮ್ಕಿರ್ಲಾ. ಯವ್ವ ನೀನು ಭಾಳ ಡೇಂಜರ್ ಇದೀಗ ಕಣ ನೀನಂತೂ. ನಿಮ್ಮ ಅಮ್ಮನೇ ಡೇಂಜರ್ ಅನ್ಕೊಂಡು ನೀನು ಅದಕ್ಕಿನ್ನನ್ವೇ ಡೇಂಜರ್ ನೀನಂತೂ. ಹ್ಞೂ ನಿನ್ ತಗೋಸಿ ಹುಷಾರಾಗೆ ನೀ ಇರಬೇಕು. ಹ್ಞೂ ಹೆಂಗೆ ಮಾತಾಡ್ತೀಗ ನೋಡು.
ನಾನ್ ತುಂಬಾ ಒಳ್ಳೆ ವಿಹಾನ್ ನಾನು. ಹ್ಮ್ ನಾನು ಯಾಕೆ ಬೈತ್ಯಾ? ಎಲ್ಲರ ಹತ್ರ ಬೈಸ್ಕೋಬೇಕಾ ನಾನು? ಯಾಕೆ ಬೈತೀಯ ನೀನು? ಹ್ಮ್ ನಮ್ ಸ್ಕೂಲಾಗ ನಾವ್ ಹಿಂಗೆ ಮಾಡೋದು, ಟೀಚರ್ಗೆ ಹೇಳೋದು ನಾವ್ ಹಿಂಗೇನೆ. ಹ್ಮ್ ನಮ್ ಸ್ಕೂಲಲ್ಲಿ ಯಾರು ಬೈಯಂಗಿಲ್ಲ ನಮ್ಮನ್ನ. ನೀವು ಮತ್ತೆ ಯಾಕೆ ಬೈತಿದ್ದೀರ ನಮ್ಮನ್ನ? ಹ್ಮ್ ಇದು ನಮ್ ತಾತ, ಇದು ನಮ್ ತಾತನ್ ಮನೆ. ಹ್ಮ್ ನಮ್ ತಾತನ್ ಮನೆಗೆ ನಾನು ಇರ್ತೀನಿ, ಬಿಟ್ಟೋಗು ಅಂತ ಹೇಳ್ತಿದ್ದೆ ಮತ್ತೆ ನಿನ್ನೆ.
ಸರಿ ಕಣಪ್ಪ ಸರಿ ಕಣಪ್ಪ, ತೆಪ್ಪಾಯ್ತು, ನಂದೇನೇ ತೆಪ್ಪಾಯ್ತು. ಹ್ಞೂ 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 ಏನು ನಾಟಕ ಇದು ಮಾಡ್ಕತ್ಯಾ ನೀನು? ಸಮಸ್ಯೆಗೆ ಬರಕ್ಕಿಲ್ಲ ತಗ. ನಾನಂತೂ ಬೈದ್ರೆ ನೀ ಹೊಡೆದ್ಲು ಅಂತ ಹೇಳ್ಬಿಟ್ಟು ಹೇಳ್ಕೊಬಿಟ್ಟು ಬಂದಿದ್ಯಾ. ನಾನೇನಾರು ನೀನು ಹೊಡೆದು ಬಿಟ್ಟಿದ್ರೆ ಸಾಯಿಸ ಬಿಟ್ಲು ನಾ ಇವ ಅಮ್ಮನನ್ನ ಸಾಯಿಸ ಕುತ್ತಿಗೆ ಮೇಲೆ ಕಾಲಿಕ್ಕಿದ್ಲು ಅಂತ ಹೇಳ್ಬಿಟ್ಟು ಬೇಕಾದ್ರೆ ಹೇಳ್ಕೊಬಿಟ್ಟು ಬಂದ್ಬಿಡ್ತೀಗಲ್ವ ನೀನು? ಹಾಂ ಪರವಾಗಿಲ್ಲ ಕಣ, ನಿಮ್ಮ ತಾತಂಗೆ ನಿನ್ನ ಮೇಲೆ ಬಲು ಲವ್ ಐತೆ, ಅದಕ್ಕೆ ಹಿಂಗೆ ಆಡೋದು.
ಹ್ಮ್ ನಾನು ಯಾರು ಹೊಡಿಬಾರ್ದು, ನನ್ಗೆ ಇಷ್ಟ ಆಗಲ್ಲ. ನಾನು ನೋಡಿದ್ರೆ ನನ್ಗೆ ಇಷ್ಟ ಆಗಕ್ಕಿಲ್ಲ. ಹ್ಮ್ ಮಮ್ಮಿನೂ ಹೊಡಿಯಲ್ಲ ನನ್ನ.
ವಿಹಾನ್ ನಡಿಯಪ್ಪ, ನಡಿ ನಡಿ.
ರೀ ಇನ್ನೊಂದ್ಸಲ ಮಗುನ ಗದ್ರಕೊಳ್ಳೋದಿಲ್ಲ, ಏನು ಮಾಡೋದಿಲ್ಲ ಸರಿನೇ? ನಂದೇನೇ ತೆಪ್ಪಾಯ್ತು. ಹಾಂ ನಾನು ಸುಮ್ಮನೆ ತಮಾಷೆಗೆ ಏನೋ ಮಾಡಕ್ಕೆ ಹೋಗ್ಬಿಟ್ಟು ನಂಗೆ ಇದು ಮಾಡ್ಕೊಬಿಟ್ಟು ಬೇಜಾರು ಮಾಡ್ಕೊಬಿಟ್ಟವನಿ. ಅಯ್ಯೋ ನನಗೆ ಮಗಿ ಮೇಲೆ ಹೊಡಿಬೇಕು ಅಂತ ಹೇಳ್ಬಿಟ್ಟು ಯಾಕೆ ಅನ್ನಿಸ್ತದೆ? ನನಗೂ ಮಕ್ಕಳು ಅಂದ್ರೆ ನೀ ಬೋಲ್ ಇಷ್ಟ ನನಗೂ ಅಂತಂದ್ರೆ ನಂಗೆ ಹೊಡಿಬೇಕು ಅಂತ ಅನ್ನಿಸ್ಬಿಡ್ತದೆ. ನೀವೇ ಹೇಳಿ, ನಂಗೆ ತುಂಬ ಇಷ್ಟ ಮಕ್ಕಳಂದ್ರೆ. ಇನ್ನೊಂದ್ಕಿತ ಹಿಂಗೆಲ್ಲ ನಡೆಯೋಕ್ಕಿಲ್ಲ ಬಿಡಿ, ಸರಿನೇ?
ನಡೆದ್ರೆ ನಾನು ಸುಮ್ಮನೆ ಬಿಡಕ್ಕಿಲ್ಲ ಸರಿನಾ? ಇಷ್ಟ ದಿನ ನಾನು ನೀನು ಇಬ್ರೇನೇ ಇದ್ವಿ ಮನೆಯಾಗೆ. ಈಗ ನನ್ನ ಮಗ ಸೊಸೆ ಮೊಮ್ಮಗ ಎಲ್ಲರೂ ಬಂದವ್ರೆ. ಎಲ್ರಿಗೂ ನೀನು ನನ್ನ ಹತ್ರ ಹೆಂಗಿರ್ತೀಯ ಅವ್ರ ತಗೊಂಡು ಹಂಗೆ ಇರ್ಬೇಕು.
ಸರಿ ರೀ ಆಯಿತು, ನೀವು ಹೆಂಗೆ ಹೇಳಿದ್ರು ಹಂಗೇನೇ. ಹಾಂ ಸರಿ ಸರಿ. ಅಯ್ಯೋ ಒಳಗಡೆ ಅಡುಗೆನೇ ಮಾಡಬೇಕು, ಹೋಗ್ಬಿಟ್ಟು ಅಡುಗೆದನ್ನ ನೋಡ್ಕೊತೀನಿ. ನೀವು ಹೋಗಿ, ನೀವು ಹೋಗ್ಬಿಟ್ಟು ಮೊಮ್ಮಗಂಗೆ ಚೆನ್ನಾಗಿ ಏನು ಬೇಕೋ ತಿನ್ನೋದೆಲ್ಲನೇ ಕೊಡಿಸ್ಕೊಂಡ್ಬಿಟ್ಟು ನಿಧಾನ ಕರ್ಕೊಂಬಿಟ್ಟು ಬನ್ನಿ, ನನಗಿನ್ನೂ ಹೊಸಿ ಕೆಲಸವೈತೆ.
ನಡಿ ವಿಹಾನ್.
ಇನ್ನೀ ಮನೆಯಾಗ ನನಗೆ ಉಳ್ಗಾಲ ಇಲ್ಲ ಅನ್ನಿಸ್ತದೆ. ದುಡ್ಡು ಪಡ್ಡೆ ಎಲ್ಲ ಎತ್ಕೊಂಡು ನಾವು ಹೊಂಟೋಗ್ಬಿಡ್ಬೇಕಿತ್ತು ನಾನು. ಅಲ್ಲಿ ಬೇರೆ ಇನ್ನೂ ಹೊಸಿ ಸಾಲು ಐತೆ, ಅದನ್ನೆಲ್ಲ ಇದು ಮಾಡಬೇಕು ಅಂತ ಹೇಳಿದ್ರೆ ಏನಾರ ಒಂದು ಸ್ವಲ್ಪ ದುಡ್ಡು ಎತ್ಕೊಂಡು ಹೋಗ್ಬೇಕು. ಬರೀ ಕೈಯಾಗ ಹೋದ್ರೆ ಸಂದಕ್ಕಿರಕ್ಕಿಲ್ಲ. ಈಗ ತೆಂಗಿನಕಾಯ್ದು ಹಾಲಿಂದು ಎಲ್ಲ ಬರ್ತದಲ್ಲ, ಹ್ಞೂ ಎಲ್ಲ ಬಂದಿದ ತಕ್ಷಣ ಎತ್ಕೊಂಡು ಹೋಗ್ಬಿಡ್ಬೇಕು.